ಒಂದೆಡೆ ಮಿಕ್ಸಿಂಗ್ ಮಿಷಿನ್ನಲ್ಲಿ ಸಿಮೆಂಟು ಹಾಕ್ತಿರುವ ದೃಶ್ಯ, ಪಕ್ಕದಲ್ಲೇ ಇರುವ ಶಿಶು ಕೇಂದ್ರ, ಧೂಳಿನಿಂದ ತುಂಬಿ ಹೋದ ಅಂಗನವಾಡಿ. ಇದು ನಿರ್ಲಕ್ಷ್ಯತನದ ಪರಮಾವಧಿ. ಪುಟ್ಟ ಮಕ್ಕಳಿಗೆ ಧೂಳು ತಿನ್ನಿಸ್ತಾ ಇರುವ ಇಂಥವರಿಗೆ ಏನ್ ಹೇಳಬೇಕು ಹೇಳಿ? ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡವಾ? ಎಸ್, ಇದು ಶಿರಸಿಯ ಗಣೇಶನಗರದ ಬಳಿ ಅಂಗನವಾಡಿ ಎದುರು ಕಂಡುಬಂದ ದೃಶ್ಯ. ಪುಟ್ಟ ಮಕ್ಕಳು ಇರುವ ಜಾಗದಲ್ಲೇ ಸಿಮೆಂಟ್ ಮಿಕ್ಸ್ ಮಾಡಿ ರಸ್ತೆ ಕೆಲಸಕ್ಕೆ ಒಯ್ಯುತ್ತಿದ್ದಾರೆ. ಶಿಶುಕೇಂದ್ರ ಸಿಮೆಂಟ್ ಧೂಳಿನಿಂದ ತುಂಬಿ ಹೋಗಿದ್ದು ಮಕ್ಕಳ ಆರೋಗ್ಯದ ಮೇಲೂ ಪರಿಣಾಮ ಬೀರಲಿದೆ. ಅಂಗನವಾಡಿ ಬಾಗಿಲಲ್ಲೇ ಸಿಮೆಂಟ್ ಚೀಲ ಸ್ಟಾಕ್ ಮಾಡಿದ್ರಿಂದ ಒಳಗೆಲ್ಲ ಧೂಳು ತುಂಬಿಕೊಂಡಿದೆ. ಮಕ್ಕಳು ಅದೇ ಧೂಳಿನಲ್ಲಿ ಆಟ ಆಡಬೇಕು, ಊಟ ಮಾಡಬೇಕು. ಮಕ್ಕಳ ಆರೋಗ್ಯಕ್ಕೆ ಅಪಾಯವಾದರೆ ಹೊಣೆ ಯಾರು? ಇನ್ನು ಮಕ್ಕಳು ಆಟ ಆಡಲು ಇರುವ ಜಾಗದಲ್ಲಿ ಮಿಕ್ಸರ್ ಯಂತ್ರ ನಿಲ್ಲಿಸಿ ಮಿಕ್ಸಿಂಗ್ ಮಾಡಲಾಗ್ತಾ ಇದೆ. ಜೊತೆಗೆ ಅಂಗನವಾಡಿ ಎದುರಲ್ಲೇ ಜೆಸಿಬಿ ಕೂಡ ಓಡಾಡ್ತಾ ಇದ್ದು ಕೆಸರು ಗದ್ದೆ ಆಗಿಬಿಟ್ಟಿದೆ. ಇನ್ನು ಪಕ್ಕದಲ್ಲೇ ಸರ್ಕಾರಿ ಹೈಸ್ಕೂಲ್ ಕೂಡ ಇದೆ. ಸಿಮೆಂಟ್ ಜಲ್ಲಿ ಹಾಕಲು ಗುತ್ತಿಗೆದಾರರಿಗೆ ಬೇರೆ ಜಾಗ ಕಾಣಿಸಲಿಲ್ಲವೇ? ಇಷ್ಟು ನಿರ್ಲಕ್ಷ್ಯ ಯಾಕೆ ಎಂದು ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸಿಮೆಂಟ್ ಧೂಳಿನಿಂದ ಆರೋಗ್ಯಕ್ಕೆ ಅಪಾಯ ಉಂಟಾಗಲಿದ್ದು, ಅದರಲ್ಲೂ ಪುಟ್ಟ ಮಕ್ಕಳ ಉಸಿರಾಟಕ್ಕೆ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ಇನ್ನು ಶಿಶು ಕೇಂದ್ರದ ಸಿಬ್ಬಂದಿಗಳಿಗೆ, ಪಾಲಕರಿಗೂ ಕೂಡ ಸಮಸ್ಯೆ ಆಗಿದೆ. ಹಲವು ದಿನಗಳಿಂದ ಯಂತ್ರ ಇಲ್ಲೇ ಇದ್ದು ಈ ಬಗ್ಗೆ ಕೆಲವರು ಆಕ್ಷೇಪಿಸಿದ್ರೂ ಕೆಲಸ ಮುಂದುವರಿಸಲಾಗಿದೆ. ಹುತ್ಗಾರ್ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇಂತಹ ಅಧ್ವಾನಗಳ ಬಗ್ಗೆ ಲಕ್ಷ್ಯ ವಹಿಸದೇ ಇರುವುದರಿಂದ ಮಕ್ಕಳ ಆರೋಗ್ಯಕ್ಕೂ ಸಮಸ್ಯೆ ಉಂಟಾಗುವಂತಾಗಿದೆ.
ನಿನ್ನೆ ಹೋಗಿ ಕೇಳಿದ್ರೆ ಪಿ ಡಿ ಒ ಕರ್ಕೊ.
ಬೆಳಗ್ಗೆ ಎಲ್ಲ ಬಾಗ್ಲು ಹಾಕೊಂಡಿದ್ರು, ಆದ್ರೂ ಧೂಳು ಉಂಟು.
ಅಲ್ಲ, ನೀವು ಅವ್ರಿಗೆ ಹೇಳಲಿಲ್ಲ ಇದು ಮಾಡಿರಿ ಮಾಡಬೇಡ್ರಿ ಅಂತ?
ಹೇಳಿದೆ ಸರ್, ಎಲ್ಲ ಇನ್ನು ಮುಗೀತದೆ ಮತ್ತೆ ಅಂತ ಹೇಳ್ತಾ ಫಸ್ಟಿಗೆ ತಂದುಬಿಟ್ರು.
ಹಾಂ
ನಮ್ಗೆ ಫಸ್ಟಿಗೆ ಗೊತ್ತಿರಲಿಲ್ಲ ತಂದಿದ್ದ ತಂದದ್ದು. ನಾವು ಶಾಲೆಯಲ್ಲಿ ಇದ್ದಷ್ಟೊತ್ತಿಗೆ ತಂದಿಲ್ಲ ಸಿಮೆಂಟನ್ನ.
ಹಾಂ
ನಾವು ಶಾಲೆ ಆಫ್ ಬಂದ್ ಮಾಡಕ್ಕೆ.
ಯಾರು ಕಾಂಟ್ರಾಕ್ಟ್ರ್ ಕಾಂಟ್ರಾಕ್ಟ್ರ್ ಮಾಡಿರೋದು?